ನಮಸ್ತೆ. ಇಂದು ಜನಪದ ತ್ರಿಪದಿಗಳಲ್ಲಿ ಹೂವು ಶೀರ್ಷಿಕೆಯಡಿಯಲ್ಲಿ ಭಾಗ ಎರಡನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಹಚ್ಚ ಮಲ್ಲಿಗೆ ಹೂವ ಮುಚ್ಚಿ ಮಾರುವ ಜಾಣ, ನಾ ಕೊಳ್ಳುವೆ ನಿದರ ಬೆಲೆ ಹೇಳೋ, ನಾ ಕೊಳ್ಳುವೆ ನಿದರ ಬೆಲೆ ಹೇಳೋ ತಂಗಿಗೆ, ಸುರುಳಿಗೂದಲ ಸುಗುಣಿಗೆ, ಸುರುಳಿಗೂದಲ ಸುಗುಣಿಗೆ. ಅಣ್ಣ ತಮ್ಮರಿಬ್ಬರು ಹೆಣ್ಣೋಗರುಂಡು, ಹೂವಿನ ಹಾರೆ ಹೆಗಲೇರಿ, ಹೂವಿನ ಹಾರೆ ಹೆಗಲೇರಿ ತೆಗೆಸ್ಯಾರೆ, ಪುಟ್ಟ ರಾಜಣವೆಂಬ ಕಣಜಾವ, ಪುಟ್ಟ ರಾಜಣವೆಂಬ ಕಣಜಾವ. ಮನೆಯ ಹಿಂದಕ್ಕೆ ಬಂದೆ, ಮನೆಯ ಮುಂದಕ್ಕೆ ಬಂದೆ, ಮನ ಮರುಗೋ ತಾಯಿ ಒಳಗಿಲ್ಲ, ಮನ ಮರುಗೋ ತಾಯಿ ಒಳಗಿಲ್ಲ. ಇತ್ತಲಾಗಲ ಹೂ ಕಂಡು ಹಿಂದಕ್ಕೆ ತಿರುಗಿದೆ, ಇತ್ತಲಾಗಲ ಹೂ ಕಂಡು ಹಿಂದಕ್ಕೆ ತಿರುಗಿದೆ. ಹೀರೆ ಹೂವಿನಂಗೆ ಹಿರಿಯಣ್ಣನಿದ್ದಾರೆ, ಬಾಗೂರಿಗೆ ಹಾಳ ಕಳಿವ್ಯಾರೆ, ಬಾಗೂರಿಗೆ ಹಾಳ ಕಳಿವ್ಯಾರೆ ಹಿರಿಯಣ್ಣ, ಬಾಳೆಯ ಗೊನೆಯ ತರಿಸ್ಯಾರೆ, ಬಾಳೆಯ ಗೊನೆಯ ತರಿಸ್ಯಾರೆ. ಬೆಂಗಳೂರು ಚಂದ ಬೆಳ್ಳಿಯುಂಗರ ಚಂದ, ಮಲ್ಲಿಗೆ ಹೂ ಚಂದ ಮುಡಿಯೋಕೆ, ಮಲ್ಲಿಗೆ ಹೂ ಚಂದ ಮುಡಿಯೋಕೆ, ಅಣ್ಣಯ್ಯ ನೀ ಚಂದ ನಮ್ಮ ಕರೆಯೋಕೆ, ನೀ ಚಂದ ನಮ್ಮ ಕರೆಯೋಕೆ. ಮಲ್ಲಿಗೆ ಹೂವಿನಂಗೆ ಮನೆಗೆ ನೆಂಟ ಬಂದ, ತಲ್ಲಣಿಸಬೇಡ ನಡುಮಾನೆ, ತಲ್ಲಣಿಸಬೇಡ ನಡುಮಾನೆ ದೇವರ ಕೋಣೆ, ಅಲ್ಲೇ ನನ್ನವನ ಮಗ ಬಂದ, ಅಲ್ಲೇ ನನ್ನವನ ಮಗ ಬಂದ. ಕಲ್ಲು ಕೊಟ್ಟಂಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ. ಹಾಲಾದ ಗುಡಲಿಗೆ ಹೂವಿನ ತೋರಣ ಕಟ್ಟಿ ಹೋಗಿ ನೋಡಿದರೆ ಘಮ ಘಮ, ಹೋಗಿ ನೋಡಿದರೆ ಗಮ ಗಮ ತಾಯಮ್ಮಿ, ತಾಯಿ ಗೌರಜ್ಜಿ ಹೊರಗವಳೆ, ತಾಯಿ ಗೌರಜ್ಜಿ ಹೊರಗವಳೆ. ಅಣ್ಣ ಕಳಿಸ್ಯಾನೆ ಹತ್ತು ಚಂದದುವ, ಹತ್ತ ಬೆರಳೊಡ್ಡಿ ಮುಡಿಯೇಳಿ, ಹತ್ತ ಬೆರಳೊಡ್ಡಿ ಮುಡಿಯೇಳಿ ಮುಡಿಯೋ ಮಲ್ಲಿಗುವ, ಅವರಣ್ಣಯ್ಯ ಸುಜಾಣ ಕಳಿಸ್ಯಾನೆ, ಅವರಣ್ಣಯ್ಯ ಸುಜಾಣ ಕಳಿಸ್ಯಾನೆ. ಪಟ್ಟಣ ತಕ್ಕವ ಅವರಣ್ಣನ ಗುತ್ತಿಗೆ, ಆದ ಮಲ್ಲಿಗೆಯ ಹಿರಹೇಳಿ, ಆದ ಮಲ್ಲಿಗೆಯ ಹಿರಹೇಳಿ ನಮ್ಮನೆ ಬಾಲೆ ಕಂದಮ್ಮನ ವಸಗೀಗೆ, ಬಾಲೆ ಕಂದಮ್ಮನ ವಸಗೀಗೆ. ಎದ್ದು ಬಂದರೆ ಕಾಲು ನೊಂದವೆಂದು, ಅರಸೀತನ ಮಗಳು ಚೆಲುವೆಂದು, ಅರಸೀತನ ಮಗಳು ಚೆಲುವೆಂದು ಅವರವ್ವ ಹೂವನ್ನಾಸ್ಯಾಳೆ ನಡುಮನಿಗೆ, ಹೂವನ್ನಾಸ್ಯಾಳೆ ನಡುಮನಿಗೆ. ಧನ್ಯವಾದಗಳು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.